ಮೊದಲನೇದಾಗಿ ಹಾಯ್, ಎಲ್ರಿಗೂ ನಮಸ್ಕಾರ. ಡಾರ್ಲಿಂಗ್ ಕೃಷ್ಣ ಅವ್ರಿಗೆ ಧನ್ಯವಾದಗಳು and Nutan sir, thank you, and ಮೀಡಿಯಾದವ್ರಿಗೆ ಎಲ್ಲರಿಗೂ ಧನ್ಯವಾದ. I think ಈ intimation was very short. Dayal sir very short ಇಂಟಿಮೇಷನಲ್ಲಿ ಇದನ್ನೆಲ್ಲ ಅರೇಂಜ್ ಮಾಡಿರೋದು. ಆದರೂ ನೀವೆಲ್ಲರೂ ಬಂದಿದ್ದೀರಾ, so thank you so much. Cinema ಬಗ್ಗೆ ಏನು ಮಾತಾಡಬೇಕು ಅಂತ ಅಂದರೆ, there is nothing left. Dayal sir ಮತ್ತು ರವಿ, ಚೈತನ್ಯ ಅವರು ಮೂರು ಎಲ್ಲ ಎಲ್ಲನೂ ಕವರ್ ಮಾಡಿದ್ದಾರೆ. ನನಗೆ ಈ ಸಿನಿಮಾ ಬಂದಾಗ ಆನೆಸ್ಟ್ ಆಗಿ ಹೇಳಬೇಕಂದ್ರೆ ನಾನು ಇಂಡಸ್ಟ್ರಿನೇ ಬಿಟ್ಟಿದ್ದೆ. ಎಲ್ ಎಲ್ ಬಿ ಗ್ರ್ಯಾಜುಯೇಷನ್ ಮಾಡ್ಕೊಂಡು ಆರಾಮ್ಸೆ ಉಡುಪಿಯಲ್ಲಿದ್ದೆ. And Ravi was the first person who spoke to me. He gave me, ಅಂದರೆ ಒಂದು ಲೈನ್ ಹೇಳಿದ್ರು. ಆ್ಯಂಡ್ then ನಂಗೆ ಗೊತ್ತಿರಲಿಲ್ಲ that we have two directors on set. When I came to the set, ಅಂದರೆ ಫಸ್ಟ್ ಅದೇನು ದಯಾಲ್ ಸರಿಗೆ ತೋರಿಸ್ಬೇಕಂತ ಏನು ಫಸ್ಟ್ ಶೂಟ್ ಮಾಡಿದ್ವಿ, ಅದೊಂದು ಮನೇಲಿ ಶೂಟ್ ಮಾಡಿದ್ವಿ. So they had plans that first ಈ ಥರ ಶೂಟ್ ಮಾಡ್ಕೊತೀವಿ and then we'll take some time gap because they are working professionals, so and then schedule break ತುಂಬ ಇರುತ್ತೆ and then we'll shoot next schedule ಅಂತೆಲ್ಲ ಇತ್ತು. ಸೊ ಫಸ್ಟ್ ಶೆಡ್ಯೂಲ್ ನಾವು ಮೀಟ್ ಆಗ ಬಂದಾಗ surprised to see Chetan and I'm like, okay, two directors. ಅವ್ರು ಅವಾಗ ಹೇಳಿದ್ರು, ಫೋನಲ್ಲಿ ಹೇಳಿದಿತ್ತು ಮೇಡಮ್ ಅಂತ, but I was during my exam times ನನಗೆ ಅಪ್ರೋಚ್ ಮಾಡಿದ್ದವರು. So maybe I was absent minded ಏನೋ ಗೊತ್ತಿಲ್ಲ. I was surprised, but usually ಏನಂದ್ರೆ one director and D O P ಇದ್ದಾಗಲೇ ಅಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ. I was thinking, ಓ, ಇಲ್ಲಿ ಹೇಗಿರ್ಬೋದು, two two directors directing. But ಅವರು ಗಂಡ ಹೆಂಡತಿ ಅಂತ ಹೇಳಲ್ಲ, ಗಂಡ ಹೆಂಡತಿ ಜಗಳಾಡ್ತಾರೆ. They are like, what can I say, ಚಡ್ಡಿ buddies or best friends or soulmates, <laughs> because soulmates can be best friends too. So ಎಷ್ಟು ಸಿಂಕ್ ಇರುತ್ತಂದ್ರೆ ಅವರಿಬ್ಬರಲ್ಲಿ, on the set also they know their work. ಅಂದರೆ ಯೂಶ್ವಲಿ ರವಿ ಅವ್ರು ಸ್ವಲ್ಪ ಮಾತು ಕಮ್ಮಿ, he is more into execution, and Chetan ಅವರು is into dialogue delivery or prepping you. Artistic ಬಂದ್ಬಿಟ್ಟು ನೆಕ್ಸ್ಟ್ ಸೀನ್ ಹೇಗಿರುತ್ತೆ ಏನು ಅಂತ ಎಕ್ಸ್ಪ್ಲನೇಷನ್ ಕೊಡೋದು, ಡೌಟ್ಸ್ ಕ್ಲಿಯರ್ ಮಾಡೋದು was Chetan's part. And I have to talk about my co actors, Dev Devaiah and Satvik. Satvik ಹೊಸ ಹುಡುಗ, fresh, and trust me, on screen ಅವ್ನ ಪರ್ಫಾರ್ಮೆನ್ಸ್ ಎಷ್ಟು ಫ್ರೆಶ್ ಆಗಿದೆ ಅಂದರೆ, ಎಷ್ಟು ಕನ್ವಿನ್ಸಿಂಗ್ ಆಗಿದೆ ಅಂದರೆ, ಮೊನ್ನೆ ರೀಸೆಂಟ್ಲಿ ಶೋ ಅರೇಂಜ್ ಮಾಡಿದ್ದಿತ್ತು. So first thing I saw, I noticed throughout the film ಅಂದರೆ him and his performance. And Dev Devaiah is already known.